ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ನಾವು ಉಡುಪಿಯ ಹೃದಯ ಭಾಗ ಅಂತಾನೆ ಹೇಳ್ಬೋದು. ಹಲವಾರು ಕಡೆಗಳಲ್ಲಿ ಏನು ರಸ್ತೆಗಳು ಹೊಂಡ ಗುಂಡಿಗಳಿಂದ ತುಂಬಿರುವಂತದ್ದು, ಇನ್ನೂ ಕೂಡ ಕಾಮಗಾರಿ ಸಂಪೂರ್ಣಗೊಳ್ಳದೇ ಇರುವಂತದ್ದು, ಅರ್ಧಂಬರ್ಧ ತೇಪೆ ಹಚ್ಚಿ ಏನು ರಸ್ತೆ ಕಾಮಗಾರಿ ಸ್ಥಗಿತವಾಗಿರುವಂತದ್ದು, ಇವೆಲ್ಲವನ್ನ ಮೇಲ್ನೋಟಕ್ಕೆ ನಾವು ಗಮನಿಸಿದ್ರೆ ಇದರ ಬಗ್ಗೆ ಒಂದಷ್ಟು ಸ್ಥಳೀಯರು ನಮ್ಮ ಜೊತೆ ಮಾತಾಡಿದ್ದಾರೆ. ಅವರ ಅಭಿಪ್ರಾಯವನ್ನು ಕೇಳೋಣ ಇವತ್ತಿನ ಸಂಚಿಕೆಯಲ್ಲಿ. ಸರ್ ನಮಸ್ತೆ, ನೀವು ಬಹಳಷ್ಟು ಸಮಯದಿಂದ ಇಲ್ಲಿದ್ದೀರಿ. ಈ ರಸ್ತೆ ಸಮಸ್ಯೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ರಸ್ತೆ ಅಂದರೆ ತುಂಡು ತುಂಡು ರಸ್ತೆ ಮಾಡೋದು, ಸ್ವಲ್ಪ ಕಾಂಕ್ರೀಟ್ ಮಾಡ್ತಾರೆ, ಸ್ವಲ್ಪ ಡಾಮರ್ ಮಾಡ್ತಾರೆ. ಅದು ಕಾಂಕ್ರೀಟ್, ಅದು ರಸ್ತೆ ಸರಿ ಕೆಲಸ ಮಾಡೋದಿಲ್ಲ. ಮತ್ತೆ ತೋಡು ಅಲಂಕಾರ ಥಿಯೇಟರ್ನಿಂದ ಭಾಸ್ಕರ್ ಗ್ಯಾರೇಜ್ವರೆಗೆ ತೋಡು ಕ್ಲೀನ್ ಮಾಡಿ ನೋಡಿ, ಮೊನ್ನೆ ಮಾಡಿ ಅಲ್ಲ, ಅದೆಲ್ಲ ವಿಡಿಯೋ ಮಾಡಿ ನೀವು. ಮತ್ತೆ ಮೊನ್ನೆ ಅವರು ಹೇಳಿದ್ದಾರೆ, ಇದು ಮಳೆಗಾಲ, ನಾವು ಕೆಲಸ ಮಾಡಿ ಎರಡೆರಡು ಕೆಲಸ ಸಿಂಕ್ ಆಗ್ತದೆ ಅಂತೇಳಿ. ಅದರದ್ದು ಏನಾದ್ರು ಸ್ವಲ್ಪ ಪ್ಯಾಚ್ ಮಾಡಿದ್ರೆ ಸಹ ತೊಂದರೆ ಇಲ್ಲ. ಮತ್ತೆ ಇಲ್ಲಿ ಹಾಸ್ಪಿಟಲ್ನವರಿಗೆ ಯಾರಿಗೂ ಪಾರ್ಕಿಂಗ್ ಇಲ್ಲ ನೋಡಿ. ಇಲ್ಲಿ ನಾನು ಲೈನ್ ಹಾಕಿಟ್ಟಿದ್ದೇನೆ, ಇಲ್ಲಿ ಗೇಟಿಗೆ ತಂದು ಇಡ್ತಾರೆ. ನಮ್ಗೆ ಗಾಡಿ ಉಂಟು, ನಮ್ಗೆ ಗಾಡಿ ಹೋಗ್ಲಿಕ್ಕೆ ಆಗುದಿಲ್ಲ. ಎಷ್ಟು ಸಲ ಹೇಳಿದ್ರೆ ಅಲ್ಲಿ ನೋಡಿ ಲೈನಲ್ಲಿ ಇಟ್ಟಿದೆ, ಅದರ ಹಿಂದೆ ಇಡಿ, ಅವರು ಇರುದಿಲ್ಲ. ಯಾರಿಗೂ ಇಲ್ಲಿ ನೀವು ಆದರ್ಶ ಹಾಸ್ಪಿಟಲ್ನ ರಸ್ತೆಗೆ ಹೋಗಿ, ಎರಡೂ ಸೈಡ್ನಲ್ಲಿ ಪಾರ್ಕಿಂಗ್, ಒಂದು ಸೈಡ್ನಲ್ಲಿ ಅವರು ಇದು ಮಾಡುದಿಲ್ಲ. ಯಾಕೆ ಹೇಳಿದ ಕೂಡಲೇ ಅವರಿಗೆ ನಮ್ಗೆ ಡೆಲ್ಲಿವರೆಗೆ ಕೈ ಉಂಟು, ಅದು ಸಹ ಇಲ್ಲ. ಗೊತ್ತಾಯ್ತಲ್ಲ, ನಮ್ಗೆ ಜನರಿಗೆ ಉಪಯೋಗ ಆಗ್ತದೆ. ನೀವು ಒಂದು ನೋಡಿ, ಅವರದ್ದು ಈಗ ಆ ಸೈಡ್ನ ಹಿಂದೆ ಒಂದು ತೋಡು ಉಂಟು, ಅಲ್ಲಿದ್ದು ಕಸ ಬಂದು ಈಗ ಮತ್ತೊಂದು ತೋಡಿಗೆ ಹೋಗುದಿಲ್ಲ, ರಸ್ತೆ ಮೇಲಿಂದ ನೀರು ಹೋಗ್ತಾ ಉಂಟು.
ಒಟ್ಟಾರೆ ತುಂಬಾ ಸಮಸ್ಯೆ, ಮಳೆಗಾಲದಲ್ಲಂತೂ ತುಂಬಾ ಸಮಸ್ಯೆ ಆಗುತ್ತೆ.
ಸಮಸ್ಯೆ.
ನಿಮ್ಗೆ ತಾತ್ಕಾಲಿಕ ಪರಿಹಾರ ಆದ್ರೂ ಸಿಕ್ಕಿದ್ರೆ ಸಾಕಾ ಹೇಗೆ ಅಂತ ಹೇಳಿ?
ಈಗ ಮಳೆಗಾಲದಲ್ಲಿ ಅವರು ಹೇಳಿದ್ದಾರೆ, ಇದು ಈಗ ಮಾಡ್ಲಿಕ್ಕೆ ಆಗುದಿಲ್ಲ, ಎರಡೆರಡು ಕೆಲಸ ಆಗ್ತದೆ ಅಂತ ಹೇಳಿ. ಆದ್ರೆ ಅಲಂಕರಿಸಿ ಎಂತ ಉಂಟು ಹೀಗಾಗಿದೆ, ಗಾಡಿ ಗಾಡಿ ಹೋಗ್ಲಿಕ್ಕೆ ಅದೆಲ್ಲ ಪಲ್ಟಿ ಹೊಡಿತೇವೆ.
ಓಕೆ, ನೀವು ಇಲ್ಲಿ ಸ್ಥಳೀಯರಾಗಿರೋದ್ರಿಂದ ಅಪಘಾತಗಳು ಏನಾದ್ರು ಆಗಿದ್ಯಾ ಇಲ್ಲಿ ಅಂತ ಹೇಳಿ ಮೊದಲು?
ಆಗ್ತದೆ, ಸಣ್ಣ ಸಣ್ಣ ಸ್ಕಿಡ್ ಎಲ್ಲ ಆಗಿ ಬೀಳ್ತದೆ ನೋಡಿ. ಇಲ್ಲಿ ಹೊಂಡ, ನಾನು ಎಷ್ಟು ಸಲ ಹಂಚು ಹಾಕಿದೆ, ನಮಗೆ ತಪ್ಪಿ ಬರುವುದು ನಮ್ಮ ಗೇಟ್ ಹತ್ರ ಹತ್ರ ತಲೆ ಹೊಡೆದು ಹೋಗ್ತಾ ಇರೋದು. ಹಾಗೆ ನಾನು ಹಂಚೆಲ್ಲ ಹಾಕಿ.
ಅಂದ್ರೆ ಈಗ ಮಳೆಗಾಲ ಅಂತ ಹೇಳ್ಬೋದು. ಇದಕ್ಕೂ ಮೊದಲು ಏನಂತ ಹೇಳಿದ್ರೆ ರಸ್ತೆ ಬೇಸಿಗೆ ಕಾಲದಲ್ಲಿ ಅಂದ್ರೆ ದುರಸ್ತಿ ಮಾಡ್ಬೋದಿತ್ತು ಅಂತ ಹೇಳಿ, ಯಾಕೆ ಆಗ್ಲಿಲ್ಲ ಅಂತ ಹೇಳಿ?
ಅಲ್ಲಿ ಡ್ರೈನೇಜ್ ಪೈಪ್ ಚೇಂಜ್ ಮಾಡ್ಲಿಕ್ಕಿತ್ತು ಅವರಿಗೆ, ದೊಡ್ಡ ಪೈಪ್ ಹಾಕಿದೆ, ಎಲ್ಲ ಮ್ಯಾನುವಲ್ ಎಲ್ಲ ಒಡೆದು ಇದ್ದವರ ಬಾವಿ ಎಲ್ಲ ಹಾಳಾಗಿದೆ. ಹಾಗೆ ಮತ್ತೆ ಅವರು ದೊಡ್ಡ ಪೈಪ್ ಹಾಕಿ ಅದು ಸರಿ ಮಾಡಿದ್ದಾರೆ. ಆದರೆ ಇದು ಆಗ್ಲಿಲ್ಲ, ರಸ್ತೆ ಕ್ಲೀನ್ ಮಾಡುವ ಅಭ್ಯಾಸವೇ ಇಲ್ಲ. ಅದೇ ಇಲ್ಲಿ ಇದು ವಿದ್ಯಾರಣ್ಯ ಒಂದೇ ಅಡ್ಡ ರಸ್ತೆ, ವಾರಕ್ಕೆ 4 ಸಲ ಅವರು ಕ್ಲೀನ್ ಮಾಡ್ತಾರೆ. ನಾನು ಬರೆದಿಟ್ಟಿದ್ದೇನೆ, ನಿಮಗೆ ನಾವು ಹೇಳ್ಬೇಕಲ್ಲ. ಈಗ ನಮ್ಗೆ ಮೊದಲು ಅದು ಪಾರ್ಕಿಂಗ್.
ಪ್ರಮುಖವಾಗಿ ನಿಮ್ಗೆ ಪಾರ್ಕಿಂಗ್, ಅಡ್ಡದಿಡ್ಡಿ ರಸ್ತೆಯಲ್ಲಿ ವಾಹನವನ್ನ ಪಾರ್ಕ್ ಮಾಡ್ತಾರೆ ಮನೆ ಎದುರುಗಡೆ ಎಲ್ಲ, ಇದಕ್ಕೆಲ್ಲ ಒಂದು ಪರಿಹಾರ ಬೇಕು ಅಂತ ಹೇಳಿ.
ಪರಿಹಾರ ಬೇಕು. ನಿಮ್ಮ ಅವರಿಗೆ ಎಂತ ಗೊತ್ತುಂಟ, ಈಗ ನಿಮ್ಗೆ ಒಂದು ಬಿಲ್ಡಿಂಗ್ ಕಟ್ಟುವಾಗ ಪ್ಲಾನ್ ನಲ್ಲಿ ತೋರಿಸ್ತಾರೆ ಅವರು, ಮತ್ತೆ ಅದನ್ನು ಎಕ್ಸ್ಟೆನ್ಷನ್ ಮಾಡುವಾಗ ಅವರಿಗೆ ಪಾರ್ಕಿಂಗ್ ಇಲ್ಲ. ಅಲ್ಲಿ ನೋಡಿ ಆದರ್ಶ ಉಂಟಿಲ್ಲ, ಅಲ್ಲಿ ಅಲ್ಲಿ ಕೆಳಗೆ ನೀರು ನಿಲ್ತದೆ, ಪಾರ್ಕಿಂಗ್ ಇಲ್ಲ, ಕೆಳಗೆ ಹೋದಗಳು ನೀರಿಗೆ ಯಾರು ಹೋಗುದಿಲ್ಲ, ಎಲ್ಲ ಇಲ್ಲಿ ತಂದು ಇಡ್ತಾರೆ. ಇಲ್ಲೇ ಎರಡು ಸಲ ಇವರು ಕೇಳಿ, ಇವರೆಲ್ಲ ನಮ್ಮ ನೇಬರ್ಸ್.
ಎರಡು ಕಡೆ ಅಂದ್ರೆ ಶೀಘ್ರ ಪಾರ್ಕಿಂಗ್ ಒಂದು ವ್ಯವಸ್ಥೆ ಬೇಕು.
ಹೌದು, ಮತ್ತೆ ಕ್ಲೀನಿಂಗ್.
ಏನು ಹೃದಯ ಭಾಗದಲ್ಲಿ ಒಂದಷ್ಟು ಸಮಸ್ಯೆಗಳನ್ನ ನಾವು ನೋಡ್ತಾ ಹೋದ್ವಿ. ಅಂದ್ರೆ ರಸ್ತೆ ಸಮಸ್ಯೆ ಇರ್ಬೋದು, ಚರಂಡಿ ಸಮಸ್ಯೆ ಇರ್ಬೋದು, ಅಲ್ಲಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಸರಿಯಾಗಿ ಇಲ್ಲ, ಅಂದ್ರೆ ನೋ ಪಾರ್ಕಿಂಗ್ ಏರಿಯಾದಲ್ಲಿ ವಾಹನಗಳನ್ನ ಪಾರ್ಕ್ ಮಾಡಿರುವಂತದ್ದು. ಇದ್ರ ಬಗ್ಗೆ ನೀವು ಇಲ್ಲಿ ಏನು ಮುಖ್ಯ ಹೃದಯ ಭಾಗದಲ್ಲಿ ಇದ್ದೀರಿ ಉಡುಪಿಯ, ನೀವೇನ್ ಹೇಳ್ತೀರಿ ಅಂತ ಹೇಳಿ ಸರ್?
ಅದೇ ನಾವು ಹೇಳೋದು, ಅಲ್ಲಿ ಪಾರ್ಕಿಂಗ್ ಅಲ್ಲಿ ಇಟ್ಟಿದ್ದಾರೆ ಗಾಡಿ, ನಾವು ಹೇಳ್ತೇವೆ ಅಲ್ಲಿ ಗಾಡಿ ಎಲ್ಲ ಇಡಬೇಡಿ, ನೋ ಪಾರ್ಕಿಂಗ್ ಉಂಟು. ಅದು ಜನರು ನಮಗೆ ಎದುರು ಮಾತಾಡ್ತಾರೆ, ನಾವು ನಗರಸಭೆ ಇದರಲ್ಲಿ ವ್ಯಾಪ್ತಿಯಲ್ಲಿ ಇಡುದು, ನಿಮ್ಮ ಜಾಗವ ಅದು ಜಾಗವ ಈ ಥರ ಹೇಳಿದ್ರೆ ಅವ್ರು ಏನು ಕೇಳುವುದಿಲ್ಲ ಯಾರಿಗೂ. ನಾವು ಇಲ್ಲಿ ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಬರ್ತಾರೆ, ಅವರು ಕೇಸ್ ಹಾಕಿ ಹೋಗ್ತಾರೆ, ಮತ್ತು ಪುನಃ ಬಂದಲ್ಲೇ ಪಾರ್ಕ್ ಮಾಡಿ ಹೋಗ್ತಾರೆ. ಅದೇ ದೊಡ್ಡ ಸಮಸ್ಯೆ ಆಗಿದೆ ಇಲ್ಲಿ. ಮತ್ತೆ ಇಲ್ಲಿ ಹೊಂಡದ್ದು, ಇಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಇಲ್ಲಿ ಅಮೌಂಟ್ ಬರುವುದಿಲ್ಲ, ಅದು ಬರುವುದಿಲ್ಲ, ಇದು ಟೆಂಡರ್ ಕರೀಲಿ ಅನುದಾನ ಇಲ್ಲ, ಆ ಥರ ಎಲ್ಲ ಸಮಸ್ಯೆ ಉಂಟು, ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಅಂದ್ರೆ ಅನುದಾನ ಇಲ್ಲ ಅಂತ ಹೇಳಿದ.
ಅದೇ ಪ್ರಾಬ್ಲಮ್ ನಿಮಗೆ ರೋಡ್ ಇದು, ಮತ್ತೆ ಇಲ್ಲಿ ಪಾರ್ಕಿಂಗ್ ಇದು, ಅದೇ ಎಲ್ಲ ಪ್ರಾಬ್ಲಮ್ ನಮ್ದು ಇಲ್ಲಿ.
ಓಕೆ, ಅಂದ್ರೆ ಇಲ್ಲಿ ಅಪಘಾತಗಳು ಏನಾದ್ರು ನಡೆದಿದ್ದುಂಟಾ ಸರ್ ಹೀಗೆ?
ತುಂಬ ಆಗಿದೆ ಇಲ್ಲಿ, ಕಾರ್ನರ್ ಅಲ್ಲ, ಇಲ್ಲಿ ಟರ್ನಲ್ಲಿ ಬರುವಾಗ ಗಾಡಿ ಆಚೆ ಈಚೆ ಎಲ್ಲ ತಿರುಗುವಾಗ ಎಲ್ಲ ಮತ್ತೆ ಬ್ಲಾಕ್ ಆಗ್ತದೆ ಅಲ್ಲಿ ಸರ್ಕಲ್ ಹತ್ರ ತಿರುಗುವಾಗ, ಆ ಥರ ಎಲ್ಲ ಇಲ್ಲಿ ಪ್ರಾಬ್ಲಮ್ ಉಂಟು.
ಪ್ರಾಬ್ಲಮ್ ಅಂದ್ರೆ ಏನ್ ಹೇಳ್ತಾರೆ ಸರ್ ಜನಪ್ರತಿನಿಧಿಗಳಿರ್ಬೋದು ಅಥವಾ ನಗರಸಭೆ ಏನ್ ಹೇಳ್ತದೆ ಅಂದ್ರೆ ಶೀಘ್ರ ಕಾಮಗಾರಿ ಏನಾದ್ರು ಮಾಡ್ತಾರಾ ಅಂತ ಹೇಳಿ?
ಹೌದು. ಅಂದರೆ ಈ ಟೆಂಡರ್ ಎಲ್ಲ ಕರೆದಿದೆ, ಮಾಡ್ತಾರೆ. ಈಗ ಮಳೆ ಅಲ್ಲ, ಮಳೆಗೆ ಮಾಡಿದರೆ ನಿಲ್ಲುವುದಿಲ್ಲ. ಎಂತ ಪ್ರಾಬ್ಲಮ್ ಅವ್ರದ್ದು ಪ್ರಾಬ್ಲಮ್ ಅವರು ಹೇಳ್ತಾರೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅದು. ಈಗ ಅಂದರೆ ಮಳೆ ಬಿಟ್ಟ ಮೇಲೆ ಸ್ವಲ್ಪ ಸ್ವಲ್ಪ ಪ್ಯಾಚ್ ಮಾಡ್ತಾರೆ. ಇನ್ನೀಗ ಪರ್ಯಾಯ ಬಂತು, ಇನ್ನು ಅದಕ್ಕೆಲ್ಲ ಬೇರೆ ಎಕ್ಸ್ಟ್ರಾ ಇದು ಟೆಂಡರಲ್ಲಿ ಬರ್ತದೆ, ಹಾಗೆಲ್ಲ ಮಾಡ್ತೇನೆ, ಆ ಥರ ಎಲ್ಲ ಹೇಳ್ತಾರೆ.
ಅಂದ್ರೆ ಈಗ ಮಳೆಗಾಲ ಮುಗಿಯೋದ್ರೊಳಗೆ ಇದಕ್ಕೆ ಏನಾದ್ರು ವ್ಯವಸ್ಥೆ ಆಗ್ಬೋದಾ ಸರ್?
ಅವ್ರು ಮಾಡ್ತಾರೆ, ಮಾಡ್ದೆ ಅದು ನಿಲ್ಲುವುದಿಲ್ಲ. ಅಂದರೆ ಟೆಂಪ್ರರಿ, ಆ ಮಳೆಗೆ ಯಾವುದು ನಿಲ್ಲುವುದಿಲ್ಲ ಅಲ್ಲ. ಇಲ್ಲಿ ಹೊಂಡ ಉಂಟು, ಅದು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅವರು ಕೂಡ ಮಾಡೋದು ಮಾಡ್ತಾರೆ, ಪರ್ಯಾಯ ಸ್ವಲ್ಪ ತಂದು ಎಲ್ಲ ಮಣ್ಣೆಲ್ಲ ತಂದು ಹಾಕ್ತಾರೆ. ಬಟ್ ಇಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿದೆ, ವೆಹಿಕಲ್ ಜಾಸ್ತಿ ಆಗಿದೆ, ಎಲ್ಲ ಆಚೆ ಈಚೆ ಹೋಗುವವರು ಅದು ಇದೆಲ್ಲ ಎಂತ ಮಾಡ್ಲಿಕ್ಕಿಲ್ಲ. ಅದೊಂದು ಜಂಕ್ಷನ್ ಆಗಿ ಅಲ್ಲಿ ದೊಡ್ಡ ಪ್ರಾಬ್ಲಮ್ ಅದು. ಹಾಗಾಗಿ.
ಅಂದ್ರೆ ನೀವು ಈ ನಗರಸಭೆಯ ಗಮನಕ್ಕೆ ತರೋದಾದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಂತ ಹೇಳಿದ್ರೆ ಈ ಮುಖಾಂತರ?
ಅಲ್ಲ, ನಗರಸಭೆ ಅಂದರೆ ನಮಗೆ ಆದಷ್ಟು ಮಾಡಿಕೊಡಿ. ಇಲ್ಲಿ ಪಾರ್ಕಿಂಗ್ ಇದು, ಇಲ್ಲಿ ಎಲ್ಲ ಗಾಡಿ ಇಟ್ಟು ಹೋಗ್ತಾರೆ, ಒಂದು ಬೋರ್ಡ್ ಎಲ್ಲ ಹಾಕಿದ್ರು ಕೇಳುವುದಿಲ್ಲ. ಅವರೇನಾದರೂ ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕು, ಈ ಥರ ಎಲ್ಲ ನಿಲ್ಲಿಸಬೇಡಿ, ಅದು ಕೇಸ್ ಹಾಕ್ತಾ ಹೇಳಿದ್ರೆ ಗೊತ್ತಾಗ್ಬೋದು ಜನರಿಗೆ. ಇಲ್ಲ ಅಂದರೆ ಅವರು ಬೋರ್ಡ್ ಹಾಕಿದ್ರೆ ಯಾರು ನೋಡೋದಿಲ್ಲ ಅಲ್ಲಿ. ಈಗ ನೋ ಪಾರ್ಕಿಂಗ್ ಅಂತ ಬೋರ್ಡ್ ಹಾಕಿದ್ರೆ ಅವರು ನೋಡೋದಿಲ್ಲ, ಬರ್ತಾರೆ, ಇಡ್ತಾರೆ, ಹೋಗ್ತಾರೆ. ನಾವು ಹೇಳಿಗೆ ಹೋದ್ರೆ ನಿಮ್ದೇನು, ನಮಗೆ ಎದುರು ಮಾತಾಡ್ತಾರೆ. ಅಂದರೆ ನಾವು ಮುನ್ಸಿಪಾಲ್ಟಿಯಲ್ಲಿ ಇರೋದು, ನಾವು ಟ್ಯಾಕ್ಸ್ ಕಟ್ತೇವೆ, ನೀವೇನು ಹೇಳೋದು, ನಾವು ಇಡ್ತೇವೆ ಗಾಡಿ, ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಏನಿದ್ರು ಪೊಲೀಸ್ ಇಲಾಖೆ ಮಾತಾಡಬೇಕು ಅಥವಾ ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕು, ಇಷ್ಟು ಕೇಸ್ ಹಾಕ್ತೇನೆ ಹೇಳಿ. ಹಾಗಿದ್ರೆ ಸರಿ ಆಗ್ಬೋದು ಅಷ್ಟೇ. ಇನ್ನು ಮತ್ತೆ ನಾವು ಎಲ್ಲ ಇಲ್ಲಿ ಮಾತಾಡಿದ್ರೆ ಅವ್ರು ಯಾರು ಕೇಳೋರಿಲ್ಲ ಇಲ್ಲಿ.
ಸರ್, ಈಗ ನಾವು ಉಡುಪಿಯ ಹೃದಯ ಭಾಗದಲ್ಲಿದ್ದೇವೆ. ಇದೊಂದು ಪ್ರಮುಖ ರಸ್ತೆ ಅಂತಾನೆ ಹೇಳ್ಬೋದು. ಬಸ್ ಸ್ಟ್ಯಾಂಡಿಗೆ ಇರ್ಬೋದು, ಕೃಷ್ಣ ಮಠಕ್ಕಿರ್ಬೋದು, ಎಲ್ಲ ಕಡೆ ಪ್ರಮುಖ ರಸ್ತೆ. ಇಂತಹ ಈ ರಸ್ತೆಯಲ್ಲಿ ಹೊಂಡಗಳಿಂದ ತುಂಬಿ ಹೋಗಿದೆ. ಅಂದ್ರೆ ವಾಹನ ಸಂಚಾರ ಬಹಳ ಕಷ್ಟವಾಗಿದೆ. ನೀವು ಇತ್ತೀಚೆಗಷ್ಟೇ ಅಂದ್ರೆ ಬಹಳಷ್ಟು ಸಮಾಜಮುಖಿ ಕಾರ್ಯವನ್ನ ಮಾಡ್ತಾ ಬಂದಿದ್ದೀರಿ. ನೀವು ನೋಡ್ತಾ ಇರ್ತೀರಿ ಆಂಬ್ಯುಲೆನ್ಸ್ ಮೂಲಕ ನೀವು ಅಂದ್ರೆ ಏನು ಈ ಮಾರ್ಗವಾಗಿ ಹೋಗುವಾಗ ಬಹಳ ಕಷ್ಟ ಆಗುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ಈಗ ಇತ್ತೀಚೆಗೆ ಮಾಡಿದಂತಹ ಎಲ್ಲ ಕಡೆಯ ನಗರ ವ್ಯಾಪ್ತಿಯಲ್ಲಿ ಎಲ್ಲ ಕಡೆಯ ಡಾಮರೀಕರಣ ಆಗಲಿ ಕಾಂಕ್ರೀಟೀಕರಣ ಆಗಲಿ ಎಲ್ಲವೂ ಹೊಂಡಗುಂಡಿಯಲ್ಲಿ ಬಿದ್ದಿದೆ. ಪ್ರಮುಖವಾಗಿ ಇರುವಂಥ ರಸ್ತೆ, ನಾನು ಬೇರೆ ಯಾವುದು ಹೇಳುವುದಿಲ್ಲ, ಪ್ರಮುಖವಾಗಿರುವಂಥ ರಸ್ತೆ ಇದು ನಮ್ಮ ಮಹಾಲ್ ಮಸೀದಿ ರಸ್ತೆ, ಮತ್ತೊಂದು ಕಾಡಬೆಟ್ಟು ರಸ್ತೆ, ಕಿನ್ನಿಮುಲ್ಕಿ ರಸ್ತೆ, ಕನ್ನರ್ಪಾಡಿ ರಸ್ತೆ, ಅಲ್ಲದೆ ಇಲ್ಲಿ ಉಡುಪಿಯ ನಗರ ಭಾಗದಲ್ಲಿರುವಂಥ ಎಲ್ಲ ರಸ್ತೆಗಳು ಗುಂಡಿ ಬಿದ್ದಿವೆ. ಈಗ ಮೊದಲು ಒಂದು ಟೈಮ್ ಇತ್ತು, ಗದ್ದೆಗಳಲ್ಲಿ ಕಂಬಳ ಮಾಡುವಂಥದ್ದು. ಈಗ ಹಾಗೆಲ್ಲ, ಈಗ ಎಲ್ಲೆಲ್ಲಿ ಡಾಮರೀಕರಣ ಮಾಡಿದ್ದಾರೆ ಅಲ್ಲಿ ನಾವು ಕಂಬಳ ಥರ ಮಾಡಿದರೆ ಮಾತ್ರ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಸಾಧ್ಯತೆ. ಎಲ್ಲ ರಸ್ತೆಯು ಹಾಳಾಗಿದೆ. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾಕಂತ ಹೇಳಿದರೆ ಇದು ನಮ್ಮ ಇಲ್ಲಿ ನಿಂತಿರುವಂಥ ಜಾಗ Krishna Matha, city bus stand, service bus stand, ಅಲ್ಲದೆ ಡಯನವರ್ತಕ್ಕೆ ಹೋಗುವಂಥ ಬಹಳ ಪ್ರಮುಖವಾದ ರಸ್ತೆ. ಇಲ್ಲಿ ಬಹಳಷ್ಟು ಹೋಗ್ತಾರೆ. ನನಗೆ ಅನುಭವ ಬಂದಿದೆ. ಯಾಕಂತ ಹೇಳಿದರೆ ನಾನೊಂದು ಆ್ಯಂಬುಲೆನ್ಸ್ ಬಿಡುವವನು. ಆ್ಯಂಬುಲೆನ್ಸ್ ಬಿಡೋಕ್ಕೆ ದೊಡ್ಡ ಏನು ಬಹಳಷ್ಟು ಒಂದು ಸೀರಿಯಸ್ ಇದ್ದ ಪೇಷಂಟ್ ಕರ್ಕೊಂಡೋದ್ರೆ ಈಗ ರಸ್ತೆಯಲ್ಲಿ ಅವರು ಅರ್ಧಂಬರ್ಧ ಆಗಿ ಅಲ್ಲಿ ಹೋಗುವ ಸಾಯುವಂಥ ಪರಿಸ್ಥಿತಿ ತುಂಬ ಇದೆ. ಇಲ್ಲಿ ನಾವು ತೆರಿಗೆ ಕಟ್ಟಬೇಕಾದ್ರೆ ವಸೂಲು ಮಾಡಿ ಒಂದು ಕುತ್ತಿ ಕೋಲಾರ ಹಿಡಿದಾಗೆ ವಸೂಲು ಮಾಡಿ ತೆರಿಗೆ ತಗೊಳ್ತಾರೆ. ಈಗ ಯಾರು ಹೊಣೆ? ಇದಕ್ಕೂ ಕೂಡ ನಗರಸಭೆ ಹೊಣೆ. ಇದನ್ನು ಕೂಡ ನಗರಸಭೆ ಜನರ ತೆರಿಗೆ ಹಣದಿಂದ ದುರುಪಯೋಗ ಮಾಡದೆ ಇದು ಕಾಂಕ್ರೀಟೀಕರಣ ಅಥವಾ ಡಾಮರೀಕರಣ ಸರಿಪಡಿಸಬೇಕು. ನಮ್ಮ ಜಿಲ್ಲೆಯ ಜನತೆ ಸ್ವಾಭಿಮಾನಿಗಳು, ಒಳ್ಳೆ ರೀತಿಯ ಜನರು ಅವರಿಗೆ ಒಳ್ಳೆ ರೀತಿಯಲ್ಲಿ ಹೋಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಮಾಧ್ಯಮದ ಮೂಲಕ ಕೇಳಿಕೊಳ್ತಿದ್ದೇನೆ.
ಸರ್, ಈ ರಸ್ತೆಯನ್ನ ಹೊರತುಪಡಿಸಿ SP ರಸ್ತೆ ಅಂದ್ರೆ ಏನು IB ಮುಂಭಾಗದ ರಸ್ತೆ ಇರ್ಬೋದು, ಅದರೊಂದಿಗೆ ಏನು ಕಿನ್ನಿಮುಲ್ಕಿಯಲ್ಲಿ ಏನು ಗೋಪುರದ ಸಮೀಪ ಇರುವಂತದ್ದು, ಜೋಡುಕಟ್ಟೆ ರಸ್ತೆ, ಇವೆಲ್ಲ ರಸ್ತೆಯನ್ನ ಗಮನಿಸುವುದಾದ್ರೆ ಉಡುಪಿ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಾರೆ. ಅಂದ್ರೆ ಜನಪ್ರತಿಗಳು ಇಲ್ಲೇ ಹತ್ತಿರದಲ್ಲಿದ್ದಾರೆ ನಮ್ಗೆ ಶಾಸಕರು. ಇದರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಇದು ಏನಂತ ಹೇಳಿದ್ರೆ ಬುದ್ಧಿವಂತರ ಜಿಲ್ಲೆ ಖಂಡಿತ. ಯಾಕಂತ ಹೇಳಿದ್ರೆ ಇಲ್ಲಿ ಬೆರಳು ತೋರಿಸೋದು ಮಾತ್ರ, ನೀವು ಮಾಡಿ ನಾನು ಇರ್ತೇನೆ ಅಂತೇಳಿ, ಮತ್ತೆ ಅವನು ಇರೋದು ಅಲ್ಲಿ ಹೋಗಿ ಅವನೇ ಹೇಳ್ತಾನೆ ಇದು ಈಗೀಗ ಅಲ್ಲಿ ನಿಮ್ಮ ಬಗ್ಗೆ ಹೇಳ್ತಿದ್ದಾರೆ ಅಂತೇಳಿ. ಇಲ್ಲಿಯ ಪರಿಸ್ಥಿತಿ ಹಾಗೆ ನಮಗೆ ಏನು ಯಾರ್ದು ಹೆದರಿಕೆ ಇಲ್ಲ. ಈಗ ನೋಡಿ, ಕಿನ್ನಿಮುಲ್ಕಿಯಲ್ಲಿ ಇತ್ತೀಚೆಗೆ ಮಾಡಿದ ಒಂದು ಕಾಂಕ್ರೀಟೀಕರಣದ ಅಲ್ಲಿ ಜರ್ದು ಒಡೆದು ಅಲ್ಲಿ ಒಂದು ಮರವನ್ನು ನೆಟ್ಟ ಒಂದು ಪರಿಸ್ಥಿತಿ ಇದೆ. ಕಾಡುಬೆಟ್ಟಲ್ಲಿ ಒಂದು ಅಲ್ಲಿ ವಿಶೇಷ ಅಂತ ಹೇಳಿದರೆ ಶಾಸಕರ ಮನೆಗೆ ಹೋಗುವ ದಾರಿ ಸ್ವಲ್ಪ ದಾರಿ ಏನಿದೆ ಅದು ಚೆನ್ನಾಗಿದೆ. ಅದರ ಹತ್ತಿರ ಮುಂದೆ ಬಂದರೆ ಎಲ್ಲ ಹೋಗಿ ಅಲ್ಲಿ ಕಂಬಳ ಹಾಕುವ ಮಾಡುವಂಥ ಒಂದು ಪರಿಸ್ಥಿತಿ. ಹಾಗಾದರೆ ಏನು ಎಲ್ಲೇ ಬಂತು ಇಲ್ಲಿಯ ಪರಿಸ್ಥಿತಿ? ಶಾಸಕರಿಗೆ ಮನೆಗೆ ಹೋಗುವ ಒಂದು ರೀತಿ ಬೇರೆ, ಜನಸಾಮಾನ್ಯರಿಗೆ ಹೋಗುವ ಒಂದು ರೀತಿ ಬೇರೆ, ಅದು ತಪ್ಪು. ಇದು ಜನಸಾಮಾನ್ಯರಿಗೆ ಇರುವಂಥ ರಸ್ತೆ. ಶಾಸಕರು ಇದನ್ನು ಗಮನ ಹರಿಸಬೇಕಿತ್ತು. ಇತ್ತೀಚೆಗೆ ಇಷ್ಟರ ಮೊದಲು ಗಮನ ಹರಿಸಬೇಕಿತ್ತು. ಇದು ಮಳೆ ಬಂದರೆ ಕೂಡ, ಮಳೆ ಬರದಿದ್ದರೂ ಕೂಡ, ಮಳೆ ಬಂದರೆ ಮಳೆ ಬರುವಂಥ ಮಳೆಯ ರೀತಿ ಆಗುವಂಥ ಡಾಮರೀಕರಣವೂ ಬೇರೆ ಇದೆ, ಅದನ್ನು ಕೂಡ ಮಾಡ್ಬೋದು. ಜನರು ತೆರಿಗೆ ನಿಯತ್ತಾಗಿ ಕಟ್ಟುವಂಥ ತೆರಿಗೆ ನಮ್ಮ ಇಲ್ಲಿ ಉಡುಪಿಯಲ್ಲಿ ಮಾತ್ರ. ಹಾಗಿರುವಾಗ ಇದನ್ನು ನ್ಯಾಯ ಪ್ರಕಾರ ನೀವೊಂದು ನಮ್ಮ ಇಲ್ಲಿ ಕೆಲಸ ಮಾಡಬೇಕಂತೇಳಿ ನಾನು ಕೇಳಿಕೊಳ್ತಿದ್ದೇನೆ.
ಸರ್ ನಮಸ್ತೆ. ಇಲ್ಲಿ ಏನು ಬನ್ನಂಜೆ SP office ಮುಂಭಾಗದಿಂದ ಹೋಗುವಾಗ IB ಸಂಪರ್ಕಿಸುವ ರಸ್ತೆಯಲ್ಲಿ ಹಾಸ್ಟೆಲ್ ಏನಿದೆ ಅಲ್ಲಿ ಸಂಪೂರ್ಣ ರಸ್ತೆ ಹದಗೆಟ್ಟಿದೆ. ನೀವು ಸ್ಥಳೀಯರು ಅಂದ್ರೆ ದಿನನಿತ್ಯ ನೋಡ್ತಾ ಇರ್ತೀರಿ, ವಾಹನ ಬಹಳಷ್ಟು ಸಂಚರಿಸುವ ಈ ಮಾರ್ಗದಲ್ಲಿ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಸರ್?
ಇದು ಬನ್ನಂಜೆಯಿಂದ ಬ್ರಹ್ಮಗಿರಿಯವರೆಗೆ ಹೋಗುವ ಮುಖ್ಯ ರಸ್ತೆ ಹಾಗೂ ಅಜ್ಜರಕಾಡು ಅಂತ ಒಂದು ಸರ್ಕಾರಿ ಆಸ್ಪತ್ರೆ ಇದೆ. ಅಲ್ಲಿ ಜನರಿಗೆ ತುಂಬ ಜನ ಪೇಷೆಂಟ್ಗಳು ಅಥವಾ ವೃದ್ಧರು ಅಥವಾ ಯಾವುದೇ ರೀತಿಯಲ್ಲಿ ಆ್ಯಂಬುಲೆನ್ಸ್ ಹೋಗುವಾಗ ಅಲ್ಲಿ ಸಮಸ್ಯೆ ಆಗ್ತದೆ. ಯಾರಾದರೂ ಅಪಘಾತದಲ್ಲಿ ಬಿದ್ದು ಸಾಯುವ ಸಹ ಸಂದರ್ಭ ಇದೆ. ಹಾಗೂ ಇಲ್ಲಿ ಸರ್ಕಾರಿ ಕಚೇರಿ, ತಾಲೂಕು ಆಫೀಸು ಹಾಗೂ IB ಈ ಥರ ಎಲ್ಲ ಸರ್ಕಾರಿ ಕಚೇರಿಗಳು ಸಹ ಇದ್ದಾವೆ. ಇಂಥ ಏರಿಯಾದಲ್ಲಿ ತುರ್ತಾಗಿ ರಸ್ತೆ ಕಾಮಗಾರಿ ನಡೆಸಿ ಜನರಿಗೆ ಅನುಕೂಲ ಮಾಡಿಕೊಡೋದು ನಮ್ಮೆಲ್ಲರ ಆದ್ಯ. ಹಾಗೂ ಜನರಿಗೆ ಇಲ್ಲಿನ ಶಾಸಕರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಂತ ನಾನು ಈ ಮೂಲಕ ಕೇಳ್ತಿದ್ದೇನೆ.
ಸರ್ ನಮಸ್ತೆ. ನಾವೀಗ ಉಡುಪಿಯ ಹೃದಯ ಭಾಗದಲ್ಲಿರುವಂತಹ ಒಂದಷ್ಟು ರಸ್ತೆಗಳ ಸಮಸ್ಯೆಯ ಬಗ್ಗೆ ಜನರ ಅಭಿಪ್ರಾಯವನ್ನ ಕೇಳ್ತೇವೆ. ಅಲ್ಲಲ್ಲಿ ಹೊಂಡಗುಂಡಿಗಳು ಬಿದ್ದಿದೆ, ಮಳೆಗಾಲದಲ್ಲಿ ಬಹಳಷ್ಟು ನೀರು ನಿಂತು ರಸ್ತೆ ಹೊಂಡ ಅಂದ್ರೆ ವಾಹನ ಸಂಚಾರ ಬಹಳ ಕಷ್ಟಕರವಾಗಿದೆ. ಇದೀಗ ನಾವು ಇಲ್ಲಿ IB ಮುಂಭಾಗದ ರಸ್ತೆ ಏನಿದೆ, ಈ ರಸ್ತೆ ಬಗ್ಗೆ ನೀವೇನ್ ಹೇಳ್ತೀರಿ? ಸ್ಥಳೀಯರಾಗಿ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ?
ಇಲ್ಲಿಗ ರಸ್ತೆ ಇದು ಹಾಳಾಗಿ ತುಂಬಾ ಟೈಮ್ ಆಗಿದೆ. ಬಹಳಷ್ಟು ಜನ ಕೂಡ ಇಲ್ಲಿ ಬಿದ್ದು ಎಲ್ಲ ಪೆಟ್ಟಿ ಎಲ್ಲ ಮಾಡ್ಕೊಂಡಿದ್ದಾರೆ. ಇವನೊಬ್ರು ಅಧಿಕಾರಿ ಕೂಡ ಹಾಗೆ, ಅವರು ಇಲ್ಲಿ ಈ ಚರಂಡಿ ವ್ಯವಸ್ಥೆಯಲ್ಲಿ ನೋಡ್ಬೋದು ನೀವು. ಈ ಚರಂಡಿ ವ್ಯವಸ್ಥೆಯಲ್ಲಿ ಅಲ್ಲಿ ಸರಿಯಾಗಿ ನೀರು ಹೋಗುದಿಲ್ಲ ಅಂತ ಹೇಳಿ ನಾವು ಕಂಪ್ಲೇಂಟ್ ಕೊಟ್ಟಾಗ ಬಂದ್ರು, ಸರಿ ಮಾಡಿದ್ರು. ಅಂದ್ರೆ ಅಲ್ಲಿಗಲ್ಲಿಗೆ ಮಾಡಿದ್ರು, ಕ್ಲಿಯರ್ ಆಗಿ ಮಾಡಿರ್ಲಿಲ್ಲ. ಸೊ ಮತ್ತೆ ಅವರಿಗೆ ಪುನಃ ಕಂಪ್ಲೇಂಟ್ ಕೊಟ್ಟಾಗ ಅವರೇ ಬಂದಾಗ ಅವರೇ ಆ ಹೊಂಡದಲ್ಲಿ ಬಿದ್ದಿದ್ದಾರೆ. ಹಾಗೆ ಆದ್ರೂ ಕೂಡ ಇನ್ನು ಯಾರು ಅದ್ರ ಬಗ್ಗೆ ತಲೆ ಹಾಕ್ತಾ ಇಲ್ಲ. ಬಹಳಷ್ಟು ಜನ ಬಿದ್ದಿದ್ದಾರೆ ಇಲ್ಲಿ. ಹೌದು.
ಅಂದ್ರೆ ಇದು ಇವತ್ತು ನಿನ್ನೆ ಸಮಸ್ಯೆ ಅಲ್ಲ ಹಾಗಾದ್ರೆ?
ಇಲ್ಲ, ಇದು ಆಗಿ ಒಂದು ತಿಂಗಳುಗಟ್ಟಲೆ ಆಗ್ತಾ ಬಂತು ಈಗ.
ಅಂದ್ರೆ ಏನಾದ್ರೂ ಕಾಮಗಾರಿ ಅಂದ್ರೆ ತಾತ್ಕಾಲಿಕ ಪರಿಹಾರ ಏನಾದ್ರೂ ಮಾಡಿದ್ದಾರೆ?
ತಾತ್ಕಾಲಿಕವಾಗಿ ತುಂಬಾ ಜನರು ಬಂದು ಸಿಮೆಂಟ್ ಹಾಕೋದು, ಮಣ್ಣು ಹಾಕೋದು, ಜಲ್ಲಿ ಹಾಕೋದೆಲ್ಲ ಮಾಡಿದ್ದಾರೆ. ಆದ್ರೆ ಅದರಿಂದಾಗಿ ತುಂಬಾ ಇನ್ನೂ ಹಾನಿಯಾಗಿದೆ ಬಿಟ್ರೆ ಯಾರಿಗೂ ಉಪಕಾರ ಆಗ್ಲಿಲ್ಲ.
ಅಂದ್ರೆ ಈಗ ಸ್ಥಳೀಯಾಡಳಿತ, ಈಗ ಜನಪ್ರತಿನಿಧಿಗಳು ಯಾರಾದ್ರೂ ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಏನಾದ್ರೂ ಹೇಳಿದ್ರೆ, ಅಂದ್ರೆ ಇತ್ತೀಚೆಗೆ ಭರವಸೆಯನ್ನು ನೀಡಿದಾರಾ ಸರಿ ಮಾಡುವ ಬಗ್ಗೆ?
ಇಲ್ಲ, ಇದುವರೆಗೆ ಯಾರು ಏನು ಹೇಳಿಲ್ಲ. ಅದು ದಿನ ಹೋಗ್ತಿದ್ದಂಗೆ ಇನ್ನೂ ಹಾಳಾಗ್ತಿದೆ ಬಿಟ್ರೆ ಏನು ಇದಾಗ್ತಾ ಇಲ್ಲ ಅದರಲ್ಲಿ.
ಹೌದು, ಅಂದ್ರೆ ಇದು ಪ್ರಮುಖ ರಸ್ತೆ ಆಗಿರೋದ್ರಿಂದ ವಾಹನ ಬಹಳಷ್ಟು ಸಂಚಾರ ಮಾಡ್ತಾ ಇಲ್ಲಿ.
ಯಂಗ್ಸ್ಟರ್ಸ್ ಇರ್ಲಿ, ಏಜ್ ಆದವರಿರ್ಲಿ, ಎಲ್ಲರೂ ಬಿದ್ದು ಬಿದ್ದು ಪೆಟ್ ಮಾಡ್ಕೊಳ್ತಿದ್ದಾರೆ. ಅವರು ಅಧಿಕಾರಿಯವರಿಗೆ ಕೂಡ ಫ್ರಾಕ್ಚರ್ ಎಲ್ಲ ಆಗಿ ಅವರಿಗೆ ಇನ್ನೊಬ್ರು ರಿಕ್ಷಾದಲ್ಲಿ ಕರ್ಕೊಂಡು ಹೋಗಿದ್ದಾರೆ ಆಮೇಲೆ.
ಸ್ಥಳೀಯರಾಗಿ ಏನ್ ಹೇಳಲಿಕ್ಕೆ ಸರ್, ನಗರಸಭೆ ಗಮನಕ್ಕೆ ತರೋದಾದ್ರೆ, ಜನಪ್ರತಿನಿಧಿಗಳ ಗಮನಕ್ಕೆ ತರೋದಾದ್ರೆ?
ಅದೇ, ಇದೀಗ ಬಿಸಿ ರೋಡ್ ಆಗಿದ್ರಿಂದಾಗಿ ಸರ್ಕಾರಿಗಳು ಸ್ವಲ್ಪ ಇದನ್ನು ಗಮನಿಸಬೇಕು, ಮತ್ತೆ ಇದನ್ನು ಸರಿ ಮಾಡುವುದನ್ನು ಸ್ವಲ್ಪ ಆದಷ್ಟು ಬೇಗ ಅದನ್ನು ಕೈಗೆ ತಗೊಳ್ಬೇಕಾಗ್ತದೆ. ಯಾಕಂದ್ರೆ ತುಂಬಾ ಜನ ಇದಾಗಿದೆ, ಎಫೆಕ್ಟ್ ಆಗಿದ್ದಾರೆ. ಆದಷ್ಟು ಜನ ಇದಕ್ಕೆ ಇದು ಜಲ್ಲಿ ಹಾಕುದಿರ್ಲಿ, ಸಿಮೆಂಟ್ ಹಾಕುದೆಲ್ಲ ಮಾಡ್ತಿದ್ದಾರೆ. ಆದ್ರೂ ಏನು ಉಪಯೋಗ ಆಗ್ತಿರಲಿಲ್ಲ ಇದುವರೆಗೆ.
ಇಲ್ಲಿ ಬಹಳಷ್ಟು ಸಮಯದಿಂದ ರಸ್ತೆ ಸಮಸ್ಯೆ ಇದೆ. ಅಂದ್ರೆ ಚರಂಡಿ ಏನು ಕೆಲಸ ಆಗಿತ್ತು ಕಾಮಗಾರಿ, ಅದರ ನಂತರ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದು ಮಳೆಗಾಲ, ನೀವು ಸ್ಥಳೀಯರಾಗಿದ್ರಿಂದ ನಿಮ್ಮ ಅಭಿಪ್ರಾಯ?
ಇದು ರಸ್ತೆ ಅಗಲಾಗ್ಲಿಕ್ಕೆ ಸ್ಯಾಂಕ್ಷನ್ ಆಗಿ ಅಗಲಾಗ್ಲಿಕ್ಕೆ ಸರ್ವೆ ಆಗಿ ಕೆಲವು ವರ್ಷ ಆಗಿದೆ. ಆದ್ರೆ ಸಹ ಇನ್ನೂ ಸಹ ಅಗಲ ಮಾಡ್ತಾ ಇಲ್ಲ. ಇಲ್ಲಿ 3 ಕಾಲೇಜುಗಳು, ಪ್ರಸಾದ್ ನೇತ್ರಾಲಯ, 3 ಹಾಸ್ಪಿಟಲ್ಗಳು ಎಲ್ಲ ಇದ್ದಾವೆ. ಬೆಳಿಗ್ಗೆ ರಸ್ತೆಯಲ್ಲಿ ಹೋಗುವಾಗ ಮಕ್ಕಳೆಲ್ಲ ರಸ್ತೆ, ಮಳೆಗಾಲದಲ್ಲಿ ಅಂತೂ ಮಕ್ಕಳು ಬೊಬ್ಬೆ ಹೊಡಿತಾ ಹೋಗ್ತಾ ಇರ್ತಾರೆ. ರಸ್ತೆಯಲ್ಲಿ ನೀರು ನಿಂತ್ಕೊಂಡು ಎಲ್ಲರ ಮೈಗೆ ನೀರು, ಬೆಳಿಗ್ಗೆ ಹೋಗುವಾಗ ಮೈಗೆ ನೀರು ಆಗ್ತದೆ. ಸಂಜೆ ಅವ್ರು ಬಿಟ್ಟು ಹೋಗುವಾಗ ಸಹ ಮಳೆ ಇದ್ರೆ ಎಲ್ಲ ರಸ್ತೆಯಲ್ಲೇ ನೀರಿರ್ತದೆ. ತೋಡಿದು ವ್ಯವಸ್ಥೆ ಸಹ ಸರಿ ಇಲ್ಲ. ಅಲ್ಲಿ ಪ್ರತೀಕ್ ಪ್ರೈಮ್ ಅಂತ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ. ಮೇನ್ ತೋಡನ್ನು ಅವರು ಒಳಗೆ ಹಾಕೊಂಡು ರಸ್ತೆ ಬದಿಯಲ್ಲೇ ಒಂದು ತೋಡು ಮಾಡಿ, ಸಪೂರದ ತೋಡು ಮಾಡಿ ಕೊಟ್ಟಿದ್ದಾರೆ. ಆ ತೋಡ್ ಹಾಗೆ ಮಾಡಿದ್ರಿಂದ ರಸ್ತೆಯಲ್ಲೆಲ್ಲ ನೀರು ನಿಲ್ತಾ ಉಂಟು. ಮೇನ್ ತೋಡಿಂದ ಹೋಗ್ತಿದ್ರೆ ಸರಿ ಆಗ್ತಿತ್ತು. ಈಗ ಆ ತೋಡನ್ನೇ ಮುಚ್ಚಿಕೊಂಡು ಅವರು ಜಾಗ ಅವರ ಇದಕ್ಕೆ ಒಳಗ ಹಾಕೊಂಡಿದ್ದಾರೆ. ಮತ್ತೆ ಈ ಸ್ಯಾಂಕ್ಷನ್ ಆದ ರಸ್ತೆ ಇದಾಗಿದೆ, ಸರ್ವೆ ಎಲ್ಲ ಆಗಿದೆ. ಆದ್ರೆ ಇನ್ನೂ ಸಹ ಇದಕ್ಕೆ ಕೈ ಹಾಕ್ತಾ ಇಲ್ಲ ರಸ್ತೆಗೆ. ಮತ್ತೆ ಈಗ ಮೊನ್ನೆ ಅಂತೂ ಡ್ರೈನೇಜ್ ಇದು ಹೊಸ ಪೈಪ್ ಲೈನ್ ಎಲ್ಲ ಹಾಕಿ ಇದ್ ಮಾಡಿದ್ದಾರೆ. ಹಾಕಿದ ನಂತರ ಮಳೆ ಬಂತೇಳಿ ಅದನ್ನ ಅಲ್ಲಿಗೆ ಬಿಟ್ಟು ಅಲ್ಲಿಗೆ ಹೊಂಡ ಬಿದ್ದ ಹಾಗೆ ಸ್ವಲ್ಪ ಸ್ವಲ್ಪ ತೇಪೆ ಹಾಕ್ತಾ ಇರ್ತಾರೆ. ತೇಪೆ ಅಂತೂ ಅಲ್ಲ, ಅದು ಸ್ವಲ್ಪ ಮಣ್ಣು ಮತ್ತೆ ಮಣ್ಣು ಮಿಶ್ರಿತ ಜಲ್ಲಿಕಲ್ಲು ತಂದು ಹಾಕಿ ಅಲ್ಲಿಗೆ ಅಲ್ಲಿಗೆ ಸರಿ ಮಾಡ್ತಾರೆ. ಕೆಲವು ಸರ್ತಿ ಇಲ್ಲಿ ಆಚೆ ಈಚೆ ಹೋಗುವಾಗ ಟೂ ವೀಲರ್ನವರಂತೂ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಮತ್ತೆ ಅಲ್ಲಿ ಮೇಲಿಂದ ಅಲಂಕಾರ ಹತ್ರ ಇಳುವಲ್ಲಿ ಅಂತೂ ಸಪೂರ ಹೇಳಿದ್ರೆ ಸಪೂರ ರೋಡು, ಅಲ್ಲಿ ಸಹ ಹಾಗೆ ಬಾರಿ ಕಷ್ಟ ಪಡ್ತಾರೆ ಜನರು ಬರ್ಲಿಕ್ಕೆ. ಒಬ್ರು ಬರುವಾಗ ಅಲ್ಲಿ ಹೊಂಡ ತಪ್ಪಿಸ್ಲಿಕ್ಕೆ ಹೋಗಿ ಇನ್ನೊಬ್ರು ಬೀಳುವ ಪರಿಸ್ಥಿತಿ ಉಂಟು. ಕಾರ್ ಗೀರ್ ಬಂದ್ರೆ ಅಲ್ಲಿ ನಮ್ಗೆ ಟೂ ವೀಲರ್ನವರಿಗೆ ತುಂಬಾ ಕಷ್ಟ ಆಗ್ತದೆ.
ಏನಪ್ಪಾ ಅಂತ ಹೇಳಿದ್ರೆ, ಇದು ಉಡುಪಿ ನಗರ ಭಾಗದಲ್ಲಿದೆ ಈ ಸ್ಥಳ. ಮತ್ತೆ ನಮ್ಮ ಏನು ಮಾನ್ಯ ಶಾಸಕರು ಇಲ್ಲೇ ಹತ್ತಿರದಲ್ಲಿದ್ದಾರೆ.
ಇಲ್ಲಿ ಅವರೇ, ಹೌದು.
ಅವರ ಗಮನಕ್ಕೆ ತಂದಾಗ ಅಥವಾ ನಗರಸಭೆಯ ಗಮನಕ್ಕೆ ತಂದಾಗ ಶಾಸಕರಾಗ್ಲಿ ಜನಪ್ರತಿನಿಧಿ ಯಾರೇ ಆಗ್ಲಿ ಏನ್ ಹೇಳಿದ್ರು, ನಿಮ್ಗೆ ಅವರ ಅಭಿಪ್ರಾಯ?
ಅವರ ಗಮನಕ್ಕೆ ನಾವು ತರ್ಲಿಲ್ಲ. ಅವರು ಈ ರೋಡಿನಲ್ಲಿ ಓಡಾಡ್ಕೊಂಡು ಹೋಗೋರು. ಅವ್ರು ಕಾರಲ್ಲಿ ಹೋಗ್ತಾರೆ, ದೊಡ್ಡ ಕಾರಲ್ಲಿ. ನಾವೆಲ್ಲ ಟೂ ವೀಲರ್ ಅಲ್ಲಿ ಹೋಗುವವರಿಗೆ ನಮ್ಗೆ ನಾವು ಕಷ್ಟ ಅನುಭವಿಸ್ತೇವೆ. ಅವರಿಗೆ ಕಾರ್ನಲ್ಲಿ ಹೋಗುವವರಿಗೆ.
ಅಲ್ಲ, ಅವರು ಕೌನ್ಸಿಲರ್ ಆದಾಗ ಸಹ ನಾವು ಯಾರ ಹತ್ರ ಬಂದು ಕೇಳಲಿಲ್ಲ. ಈಗದ ಕೌನ್ಸಿಲರ್ ಸಹ ಕೇಳುವುದಿಲ್ಲ.
ಸಿಟಿ ಹಾಸ್ಪಿಟಲ್ಗೆ ಸಂಪರ್ಕಿಸುವ ರಸ್ತೆಯಲ್ಲಿ ನಾವು ನಿಂತಿದ್ದೇವೆ. ಬಹಳಷ್ಟು ಜನ ಈ ರಸ್ತೆಯ ಒಂದಷ್ಟು ಏನು ಕಾಮಗಾರಿ ಅಂದ್ರೆ ದುರಸ್ತಿ ಬಗ್ಗೆ ಹೇಳಿದ್ರು. ನೀವೇನ್ ಹೇಳ್ತೀರಿ ಸರ್, ಸ್ಥಳೀಯರಾಗಿ ನಿಮ್ಮ ಅಭಿಪ್ರಾಯ ಏನು ಅಂತ?
ನೋಡಿ, ಇಲ್ಲಿ ಡ್ರೈನೇಜ್ ಸಮಸ್ಯೆಗೆ ಅಂತೇಳಿ ಅಂದ್ರೆ ಇಲ್ಲಿ ಯಾವಾಗಲೂ ಬ್ಲಾಕ್ ಆಗ್ತಾ ಇರ್ತದೆ. ಯಾವುದು ಆ ಮಳೆ ಟೈಮಲ್ಲಿ ಡ್ರೈನೇಜ್ ಅಂದ್ರೆ ಟ್ಯಾಂಕಿನ ಮೇಲೆ ಅದು ಉಕ್ಕಿ ಹರಿಯುವುದು ಯಾವುದು ಸಮಸ್ಯೆ ಇತ್ತು ಯಾವಾಗ್ಲೂ ಪ್ರತಿ ಮಳೆಗೆ. ಅದರ ನಂತರ ಎಲ್ಲ ಇಲ್ಲಿ ಇದು ಎಲ್ಲ ಕಂಪ್ಲೇಂಟ್ ತಗೊಂಡ ಮೇಲೆ ಇದು ವರ್ಕ್ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಹೊಸ ಟ್ಯಾಂಕಿ ಹಾಕಿ ದಪ್ಪ ಅಗಲ ಸಪೂರ ಪೈಪ್ ಇದ್ದದನ್ನು ದೊಡ್ಡ ಪೈಪ್ ಹಾಕುದು ಅಂತೇಳಿ ಮಾಡಿದ್ರು. ಯಾವಾಗ ಅದು ಸಾಧಾರಣ ಶಾಲೆಗೆ ರಜೆ ಟೈಮಲ್ಲಿ ಮಾಡಿದ್ದಾರೆ, ಯಾವುದು ಆ ಟೈಮಲ್ಲಿ ಮಾಡಿದ್ದಾರೆ.
ಏಪ್ರಿಲ್ ಮೇ
ಅದರಂತ ಕೆಲಸ ಜನವರಿಯಲ್ಲಿ ಮುಗ್ದಿದೆ. ಯಾವುದು ಪೈಪ್ ಎಲ್ಲ ಹಾಕಿ ಟ್ಯಾಂಕಿ ಎಲ್ಲ ಕಟ್ಟಿ ಜನವರಿ ಶಾಲೆ ಶುರುವಾಗೋ ಟೈಮಲ್ಲಿ ಇಲ್ಲಿ ಕೆಲಸ ಮುಗ್ದಿದೆ. ಅದರ ನಂತರ ಇವತ್ತು ಈಗ ಇದು 7ನೇ ತಿಂಗಳು, 7ನೇ ತಿಂಗಳಾದ್ರೆ ಸಹ ನಡುವಿಗೆ ಮಣ್ಣು ಮತ್ತೆ ಜಲ್ಲಿ ಮಿಕ್ಸ್ ಮಾಡಿ ಹಾಕಿ ಹೋಗಿದ್ದಾರೆ. ಅದರ ನಂತರ ಇಲ್ಲಿವರೆಗೆ ಸಹ ಅದಕ್ಕೆ ಏನು ಮುಟ್ಲಿಕ್ಕೆ ಬರಲಿಲ್ಲ. ಇಲ್ಲಿ ವೆಹಿಕಲ್ ಸಾಧಾರಣ ಸಾವಿರಾರು ವಾಹನಗಳು ಆಚೆ ಈಚೆ ಹೋಗ್ತಾ ಇರ್ತದೆ. ಇಲ್ಲಿ ಒಳ್ಳೆ ಹೆಸರಂತ ಹಾಸ್ಪಿಟಲ್ಗಳಿದೆ. ಇಲ್ಲಿ ಸಿಟಿ ಹಾಸ್ಪಿಟಲ್, ಅಲ್ಲಿ ನ್ಯೂ ಸಿಟಿ, ಓಲ್ಡ್ ಸಿಟಿ, ಮತ್ತೆ ಇಲ್ಲಿ ಪ್ರಸಾದ್ ನೇತ್ರಾಲಯ, ಮತ್ತೊಂದು ಇಂಚರ್ ಅಂತೇಳಿ ಇದು ಹೌದು ಇನ್ನೊಂದು ಹಾಸ್ಪಿಟಲ್ ಯಾವುದು ಸ್ಕಿನ್ ಇದು. ಆಮೇಲೆ ಇಲ್ಲಿ ಇದೇ ರೋಡಲ್ಲಿ ಆದರ್ಶ ಹಾಸ್ಪಿಟಲ್ಗೆ ಹೋಗುವ ದಾರಿ ಇದು. ಆಂಬ್ಯುಲೆನ್ಸ್ಗಳು, ಜನರು, ಪೇಷಂಟ್ಗಳೆಲ್ಲ ಇದೇ ರಸ್ತೆಯಲ್ಲಿ ಆಚೆ ಈಚೆ ಹೋಗ್ತಾ ಇರ್ತಾರೆ. ಹೇಗೆ ಹೋಗುದು ನೋಡಿ, ಇಲ್ಲಿ ಅದಕ್ಕೆ ಹಾಕಿದ ಡಾಮರ್ ಹಾಕಿದ್ದು ಅದರ ಮೇಲೆ ವೆಹಿಕಲ್ಗಳೆಲ್ಲ ಹೋಗಿ ದೊಡ್ಡ ದೊಡ್ಡ ಕಲ್ಲು, ಜಲ್ಲಿ ಕಲ್ಲುಗಳೆಲ್ಲ ಮೇಲೆ ಬಿದ್ದಿದೆ. ಈ ವಯಸ್ಸಾದವರು ಹೋಗುದಾದ್ರೆ ಹೇಗೆ? ಆದ್ರೆ ಇಲ್ಲಿ ಹಾಕಿರುವ ಇದು ಡಾಮರ ಅಥವಾ ಕಾಂಕ್ರೀಟ್ ಬಂದು ಒಂದು ಪರಿಶೀಲನೆ ಮಾಡ್ಲಿ ಅದಕ್ಕೆ ಬೇಕಾದವರ ಅಧಿಕಾರಿಗಳು. ಇಂದು ಎಂತದೂ ಇಲ್ಲ, ಒಂದು ಹತ್ತಿರ ಬರುವವರಿಲ್ಲ, ಇಲ್ಲಿ ಸಮಸ್ಯೆ ಕೇಳುವವರೇ ಇಲ್ಲ ಇಲ್ಲಿದು. ಆದ್ರೆ ಓಟ್ ಹಾಕ್ಲಿಕ್ಕೆ ಬೇಕಾದ್ರೆ ಜನರನ್ನ ಇಲ್ಲಿ ಮನೆ ಮನೆಗೆ ಹೋಗಿಕೊಂಡು ಅದು ಮಾಡ್ತೀವಿ ಇದು ಮಾಡ್ತೀವಿ ಎಲ್ಲ ಹೇಳಿಕೊಂಡು ಆಶ್ವಾಸನೆ ಕೊಟ್ಟು ಹೋಗ್ತಾರೆ. ಅದರ ನಂತರ ನೋಡ್ಲಿಕ್ಕೆ ಬರುದಿಲ್ಲ. ಎಲ್ಲಿ ಹೋಗಿದ್ದಾರೆ ಈಗ ವಿಷಯ? ಅದೇ ವಿಷಯನು ಈ ಸ್ಥಳೀಯರೆಲ್ಲ ಅದೇ ವಿಷಯ ಎಲ್ಲ ಮಾತಾಡುದ ನೋಡಿ ನಮ್ಗೆ ಈಗ ಅದನ್ನು ಹೇಳುವಂತ ಪರಿಸ್ಥಿತಿ ಬಂದಿದೆ ಈಗ.
ಈಗ ಶೀಘ್ರ ಪರಿಹಾರ ಅಂತ ಹೇಳಿದ್ರೆ ಸರ್, ನಗರಸಭೆಯವರು ಏನ್ ಹೇಳ್ತಾರೆ ಅಂತ ಹೇಳಿಕೊಂಡು ಏನು ಮಳೆಗಾಲ ಮುಗಿದ ನಂತರ ಕಾಮಗಾರಿ ಸ್ಟಾರ್ಟ್ ಮಾಡ್ತಾರಂತ ಅಥವಾ ಈಗವೇ ಏನಾದ್ರು ಕ್ರಮ ಕೈಗೊಳ್ತಾರಾ ಅಂತ ಹೇಳಿ?
ಅಲ್ಲ, ಮಳೆಗಾಲ ಇದಕ್ಕೆ ಮಳೆಗಾಲ ಮುಗಿಬೇಕಂತ ಇಲ್ಲ. ಕಾಂಕ್ರೀಟ್ ಹಾಕ್ಬೇಕಾದ್ರೆ ಮಳೆಗಾಲ ಮುಗಿಬೇಕಂತ ಇಲ್ಲ. ನೋಡಿ, ಈಗ ಸಾಧಾರಣ ಒಂದು ನೇಜರ್ ಆ ಕಡೆ ಎಲ್ಲ ಇದು ಜೋರು ಮಳೆ, ನೆರೆ ಆ ತರ ಮಳೆ ಬಂದ, ಈ ಮಳೆ ಈ ಸರಿ ಮಳೆ ಒಳ್ಳೆ ಮಳೆ ಬಂದಿದೆ. ಆ ತರ ಮಳೆ ಬರುವಾಗಲೇ ನೇಚರ್ ಸೈಡ್ ಅಲ್ಲಿ ನಾವು ಮೊನ್ನೆ ಹೋಗ್ತಿರುವಾಗ ಕಾಂಕ್ರೀಟ್ ಹಾಕ್ತಾ ಇದ್ರು. ನಿಜವಾಗಿ ಮಳೆ ಬರುವಾಗ ಕಾಂಕ್ರೀಟ್ ಹಾಕಿದ್ರೆ ಒಳ್ಳೇದು, ಒಳ್ಳೆ ಸ್ಟ್ರಾಂಗ್ ಆಗ್ತದೆ, ಗಟ್ಟಿ ಆಗ್ತದೆ, ಕ್ಯೂರಿಂಗ್ ಮಾಡುವ ಇದು ಬರುದಿಲ್ಲ, ಖರ್ಚು ಬರುದಿಲ್ಲ, ಕಾಂಕ್ರೀಟ್ ಸಹ ಸ್ಟ್ರಾಂಗ್ ಆಗ್ತದೆ. ಈಗ ಮಳೆಗಾಲಲ್ಲೇ ಹಾಕ್ಬೋದಲ್ಲ, ಏನಾಗ್ತದೆ? ಆ ದಿವಸ ಇವರು ಅಲ್ಲಿ ಇಲ್ಲಿ ಎಷ್ಟು ಸಮಯ ಇಲ್ಲಿ ಸಾಧಾರಣ ಒಂದು 3 ತಿಂಗಳು ಬ್ಲಾಕ್ ಮಾಡಿದ್ರು ಇಲ್ಲಿ ರೋಡ್. ಆಗಲೇ ಸ್ವಲ್ಪ ಸಮಯ ಬಿಟ್ಟು ಮಾಡ್ಬೋದಿತ್ತಲ್ಲ. ಸಿಂಕ್ ಹೇಳಿದ್ರೆ ಎಷ್ಟು ಸಿಂಕ್ ಆಗ್ತದೆ? ಈಗ ವೈಬ್ರೇಟರ್ ಉಂಟು, ಅದು ಉಂಟು, ಎಲ್ಲ ಫೆಸಿಲಿಟಿ ಉಂಟು ಈಗ ಮಾಡುವಂತದ್ದು. ಈಗ ಮಾಡ್ಲಿಕ್ಕೆ ಒಂದು ತಿಂಗಳಲ್ಲಿ ಮಾಡಿ ಮುಗಿಸಬಹುದಲ್ಲ, ಯಾಕೆ ಇವ್ರು ಮಾಡೋದಿಲ್ಲ? ಯಾಕೆ ಹೇಳ್ಬೋದಲ್ಲ? ಯಾರು ಸಹ ಇಲ್ಲಿ ಬಂದು ಹೇಳುವವರು ಸಹ ಇಲ್ಲ ನಮಗೆ ಹೀಗೀಗೆ ಆಗ್ತಾ ಉಂಟು ಅಂತ ಸಮಸ್ಯೆ ಕೇಳುವವರಿಲ್ಲ. ಹಾಸ್ಪಿಟಲ್ ಉಂಟು, ಇದು ಉಂಟು, ಅವರಷ್ಟಕ್ಕೆ ಅವರು ಹೋಗ್ತಾರೆ ಬರ್ತಾರೆ. ಇಲ್ಲಿ ನೋಡಿ, ಸ್ವಲ್ಪ ಸಮಯ ಹೊತ್ತು ನಿಂತು ನೋಡಿ, ಇಲ್ಲಿ ಎಷ್ಟು ರಶ್ ಆಗ್ತದೆ ನೋಡಿ. ಈಗ ಇವರಿಗೆ ಸ್ಕೂಲ್ ಬಿಡುವ ಟೈಮಲ್ಲಿ, ಮತ್ತೆ ಈ ಹಾಸ್ಪಿಟಲ್ಗೆ ಈ ಊಟದ ಹೊತ್ತಿಗೆ ಈ ಪೇಷಂಟ್ಗಳು ಆಚೆ ಈಚೆ ಎಲ್ಲ ಹೋಗುವ ಟೈಮಲ್ಲಿ ಇದೆಲ್ಲ ನೋಡಿ, ಇಲ್ಲಿ ನೋಡುವಾಗ ಗೊತ್ತಾಗ್ತದೆ ನಿಮ್ಗೆ ಅರ್ಧ ಗಂಟೆ ನಿಂತ್ರೆ.
ಉಡುಪಿಯಲ್ಲಿ ವಿಪರೀತ ಮಳೆಯಿಂದಾಗಿ ನಮ್ಮ ಕೆಲವು ರಸ್ತೆಗಳು ಸ್ವಲ್ಪ ಹೊಂಡಗುಂಡಿ ಬಿದ್ದಿದೆ. ಅಂದರೆ ಉಡುಪಿ ಕರಾವಳಿಯಲ್ಲಿ ಯಾವಾಗಲೂ ಮಳೆ ಜಾಸ್ತಿ. ಅದರಲ್ಲೂ ಈ ಬಾರಿ ನಮ್ಮ ಉಡುಪಿ ದೇಶದಲ್ಲಿ ಚಿರಾಪುಂಜಿಯಲ್ಲಿ ನಂಬರ್ 1, ನಂಬರ್ 2 ಆಗುಂಬೆ, ಎರಡನ್ನು ಮೀರಿಸಿ ನಾವು ಉಡುಪಿಯಲ್ಲಿ ಮಳೆ ಬಂದಿದೆ. ಮತ್ತು 15 ದಿವಸ ಮೊದಲು ಮಳೆ ಬಂದಿದೆ. ಮೇ 20ಕ್ಕೆ ಪ್ರಾರಂಭವಾದ ಮಳೆ ನಿರಂತರ ಇವತ್ತಿಗೂ ಬರ್ತಾ ಉಂಟು. ಹಾಗಾಗಿ ಈ ವಿಪರೀತ ಮಳೆಯಿಂದ ಸ್ವಾಭಾವಿಕವಾಗಿ ಏನು ಅಲ್ಲಲ್ಲಿ ಗುಂಡಿ ಬಿದ್ದಿದೆ ಕೆಲವುದೀಗ. ಅದು ಈಗ ನಾವು ಬೇಗ ಶುರು ಮಾಡಿದ್ದೇವೆ. ಯಾವುದು ಖಾಲಿ ವೆಟ್ ಮಿಕ್ಸ್ ಹಾಕಿ ದೊಡ್ಡ ದೊಡ್ಡ ಹೊಂಡವನ್ನು ಮುಚ್ಚಿದ್ದೇವೆ. ಮತ್ತು ರೆಡಿ ಇಟ್ಟಿದೆ ಯಾವುದು ವೆಟ್ ಇದು ನಮ್ಮದು ಕೋಲ್ಡ್ ಟಾರನ್ನು ಮೂರು ಪ್ಯಾಕೇಜ್ ಮಾಡಿ, 3 4 4 ಪ್ಯಾಕೇಜ್ ಮಾಡಿ ಟೆಂಡರ್ ರೆಡಿ ಮಾಡಿ ಇಟ್ಟಿದ್ದೇವೆ. ಯಾಕಂದರೆ ಅದಕ್ಕೂ ಏನಂದರೆ ಸ್ವಲ್ಪ 1-2 ದಿವಸದ ಬಿಸಿಲು ಬೇಕು, ಅದು ಸಹ ನಮ್ಮನ್ನು ಬಿಡ್ತಾಯಿಲ್ಲ. ಹಾಗಾಗಿ ಅದು ಮತ್ತೆ ಹೊಸ ಇಲ್ಲಿ ಉಡುಪಿಯಲ್ಲಿ ಹೊಂಡ ಬೀಳೋದು ಹೊಸದಲ್ಲ, ಯಾವಾಗಲೂ ಬೀಳ್ತಾ ಇರ್ತದೆ. ಅದನ್ನು ಆದಷ್ಟು ಬೇಗ ನಾವು ಗುಂಡಿ ಮುಚ್ತೇವೆ. ಮತ್ತು ಯಾವ ನೆಕ್ಸ್ಟ್ 35 ವಾರ್ಡಿದ್ದು ಟೆಂಡರ್ ರೆಡಿ ಮಾಡ್ತೇವೆ ಯಾವಾಗಲೂ. ಅಂದರೆ ಅಕ್ಟೋಬರ್ ನಂತರ ಗುಂಡಿ ಎಲ್ಲ ಸೆಟ್ರೇಟ್ ಮಾಡ್ತೇವೆ. ಯಾವುದು ಅಕ್ಟೋಬರ್ ಎಂಡ್ ನಂತರ. ಅದರ ಮೊದಲು ನಮಗೆ ಈ ದೀಪಾವಳಿಗೆ ಮಳೆ ಬರ್ತದೆ, ಹಾಗಾಗಿ ಅಷ್ಟರವರೆಗೆ ನಾವು ಕಾಯಬೇಕಾಗ್ತದೆ. ಮತ್ತು ಈ 15 ದಿವಸ ಬೇಗ ಮಳೆ ಬಂದಿದ್ದರಿಂದ ನಮ್ಮದು ಕೆಲವು ರಸ್ತೆ ಮಾಡಲಿಕ್ಕೆ ಆಗಲಿಲ್ಲ, ಹೆಚ್ಚಿನ ಹೆಚ್ಚಿನ ರಸ್ತೆ ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಹೊಂಡ ಬಿದ್ದಿದೆ. ಆದಷ್ಟು ಬೇಗ ಅದನ್ನು ಹೊಂಡ ಗುಂಡಿ ಮುಚ್ತಾ ಇದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ನಾವು ಉಡುಪಿಯ ಹೃದಯ ಭಾಗದಲ್ಲಿರುವಂತಹ ಒಂದಷ್ಟು ಪ್ರಮುಖ ಭಾಗಗಳಿಗೆ ಹೋಗಿ ಒಂದಷ್ಟು ಜನರ ಅಭಿಪ್ರಾಯವನ್ನ ಸಂಗ್ರಹಿಸಿದ್ವಿ ರಸ್ತೆಯ ಸಮಸ್ಯೆಯ ಬಗ್ಗೆ. ಎಲ್ಲೆಂದರಲ್ಲಿ ರಸ್ತೆಗಳು ಹೊಂಡ ಗುಂಡಿಗಳಿಂದ ತುಂಬಿ ಹೋಗಿದೆ. ಅದು ಈಗ ಮಳೆಗಾಲ ಬೇರೆ, ಈ ಮಳೆಗಾಲದಲ್ಲಿ ಕೆಸರುಮಯವಾಗಿದೆ. ಅದರೊಂದು ಕಡೆ ಹೊಂಡದಿಂದಾಗಿ ವಾಹನ ಸಂಚಾರ ಬಹಳ ಕಷ್ಟಕರವಾಗಿರುವಂಥದ್ದು. ಒಂದು ಬುದ್ಧಿವಂತರ ಜಿಲ್ಲೆ ಅಂತಾನೆ ಹೇಳ್ಬೋದು ನಮ್ಮ ಉಡುಪಿಯಲ್ಲಿ ರಸ್ತೆ ಸಮಸ್ಯೆ ಇದು ಇವತ್ತು ನಿನ್ನೆಯ ಸಮಸ್ಯೆ ಅಲ್ಲ, ಬಹಳಷ್ಟು ಸಮಯದಿಂದ ಸಮಸ್ಯೆ ಆಗ್ತಾ ಇರುವಂಥದ್ದು. ಒಂದಷ್ಟು ಜನ ಇದರ ಗಮನ ಸೆಳೆಯುವ ಪ್ರಯತ್ನವನ್ನ ಕೂಡ ಸಾಮಾಜಿಕ ಕಾರ್ಯಕರ್ತರು ಮಾಡಿದ್ರು ಕೂಡ ಯಾವುದೇ ರೀತಿ ಅಂದ್ರೆ ಏನು ವಿಫಲವಾಗ್ತಿರುವಂಥದ್ದು ಎಲ್ಲ ಪ್ರಯತ್ನಗಳು. ಅಂದ್ರೆ ರಸ್ತೆಗಳು ಏನು ತಾತ್ಕಾಲಿಕವಾಗಿ ಒಂದಷ್ಟು ಕಡೆ ಏನು ದುರಸ್ತಿ ಕಾರ್ಯ ನಡೆದ್ರೂ ಕೂಡ ಮಳೆಗಾಲ ಬಂದಾಗ ಈ ರಸ್ತೆಗಳ ಅವಸ್ಥೆ ಮೊದಲು ಇದ್ದಾಗೆ ಆಗ್ತದೆ. ಅಂದ್ರೆ ಯಾಕಂತ ಹೇಳಿದ್ರೆ ದಿನನಿತ್ಯ ಈ ಮಾರ್ಗವಾಗಿ ಬಹಳಷ್ಟು ಜನ ಏನು ಪೋಷಕರಿರ್ಬೋದು, ಕೆಲಸಕ್ಕೆ ಹೋಗುವವರು ಎಲ್ಲರೂ ಕೂಡ ಈ ಮಾರ್ಗವಾಗಿ ರಸ್ತೆ ಸಂಚಾರ ಮಾಡ್ತಾ ಇರುವಾಗ ಈ ರೀತಿ ಮಳೆಗಾಲದಲ್ಲಿ ಹೊಂಡಗುಂಡಿಗಳಿದ್ರೆ ಎಲ್ಲಿ ಹೊಂಡ ಇದೆ, ಮಳೆ ನೀರು ನಿಂತಾಗ ಗಮನಕ್ಕೆ ಬಾರದೆ ಬಿದ್ದು ಅಪಘಾತಗಳು ಆಗ್ತಾ ಇರುವಂಥದ್ದು ಬಹಳಷ್ಟು ಬಾರಿ ನಡೆದಿರುವಂಥದ್ದು. ಇದರ ಬಗ್ಗೆ ಒಂದಷ್ಟು ಜನ ಅವರ ಅಭಿಪ್ರಾಯವನ್ನ, ಆಕ್ರೋಶವನ್ನ ನಮ್ಮೊಂದಿಗೆ ಹಂಚಿಕೊಂಡ್ರು. ಏನೇ ಇರಲಿ, ಸಂಬಂಧಪಟ್ಟವರು ಶೀಘ್ರ ಇದಕ್ಕೊಂದು ಏನು ತಾತ್ಕಾಲಿಕ ಅಲ್ಲದೆ ಶಾಶ್ವತ ಪರಿಹಾರದತ್ತ ಕೂಡ ಗಮನ ಹರಿಸಲಿ. ಅದರೊಂದಿಗೆ ಒಂದಷ್ಟು ನಮ್ಮ ಗಮನಕ್ಕೆ ಬಂದ ವಿಷಯ ಏನಂತ ಹೇಳಿದ್ರೆ ಅಲ್ಲಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲದಿರುವಂಥದ್ದು, ಏನು ರಸ್ತೆಯ ಪಕ್ಕದಲ್ಲಿ ವಾಹನಗಳನ್ನ ನಿಲ್ಲಿಸಿ ಹೋಗಿರುವಂತಹದ್ದು ಕೂಡ ನಮ್ಮ ಗಮನಕ್ಕೆ ಬಂದಿರುವಂಥದ್ದು. ಒಂದಷ್ಟು ಜನ ತಮ್ಮ ಅಭಿಪ್ರಾಯದಲ್ಲಿ ಅದನ್ನ ಕೂಡ ವ್ಯಕ್ತಪಡಿಸಿದ್ರು. ಏನೇ ಇರಲಿ, ಎಲ್ಲ ಸಮಸ್ಯೆ ಶೀಘ್ರ ಬಗೆಹರಿಯಲಿ. ಮಾನ್ಯ ಶಾಸಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು, ನಗರಸಭೆ ಇತ್ತ ಗಮನ ಹರಿಸಿ ಇದಕ್ಕೊಂದು ಪರಿಹಾರ ಆದಷ್ಟು ಬೇಗ ಸಿಗಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಕೂಡ ಇದಾಗಿತ್ತು. ಈ ಬಾರಿಯ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.